ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Welcome to our Vidhwani YouTube channel. So ಇವತ್ತಿನ ವ್ಲಾಗ್ ಏನು ಅಂತಂದರೆ, ನಮ್ಮ ಅತ್ತಿ ವೈಕುಂಠ ಬತ್ತಿ ಮಾಡೋದು ಹೇಳ್ಕೊಡ್ತಾರೆ. ಬನ್ನಿ ಅವ್ರನ್ನ ಕೇಳೋಣ.
ಹರೇ ಶ್ರೀನಿವಾಸ. ನಾನು ನಿಮ್ಮೆಲ್ಲರಿಗೂ ಇವತ್ತು ವೈಕುಂಠ ಬತ್ತಿ ಹೆಂಗೆ ಮಾಡ್ಬೇಕಂತ ಹೇಳ್ಕೊಡ್ತೀನಿ. ಇದು ಒಂದು ವರ್ಷದ ಮುನ್ನೂರ ಅರವತ್ತೈದು ದಿವಸ. ಅದು ಈ ಬತ್ತಿನೂ ಮುನ್ನೂರ ಅರವತ್ತೈದು ಎಳೆ ಮಾಡ್ಕೋಬೇಕು. ಒಂದು ವರ್ಷ ನಮ್ಮನ್ನು ಸಂಸಾರದಿಂದ ಪಾರು ಮಾಡಿದಪ್ಪ, ಯಾವುದು ವಿಘ್ನಗಳಿರ್ಲಾರ್ದಂಗೆ ಅಂತ ಹೇಳಿ ಈ ಬತ್ತಿ ಮಾಡಿ ಹಚ್ಚೋದ್ರಿಂದ ಎಲ್ಲ ಒಳ್ಳೇದಾಗ್ತಾವೆ. ವೈಕುಂಠ ಏಕಾದಶಿ ಈ ಬತ್ತಿ ಹಚ್ಚಬೇಕು. ಹೆಂಗೆ ಮಾಡ್ಬೇಕಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಈಗ ಈ ಥರ ಎಳೆ ತಕ್ಕೋಬೇಕು. ಎಳೆ ತಕ್ಕೊಂಡು ನಿಮ್ಗೆಲ್ಲರಿಗೂ ನಾನು ಹೇಳ್ಕೊಟ್ಟಿನಿ, ಆದರೂ ಈಗೂ ತೋರಿಸ್ತೀನಿ. ಈ ಥರ ಎಳೆ ತಕ್ಕೊಂಡು ಈ ಥರ ತಕ್ಕೊಳ್ಳಿ ಎಳೆ. ಈ ಥರ ಎಳೆ ತಕ್ಕೊಂಡು ಇದನ್ನೇನು ಮಾಡಬೇಕು, ಕಟ್ ಮಾಡಿರಿ. ಇದು ಎಷ್ಟಿರ್ಬೇಕು ಬತ್ತಿ ಅಂದ್ರೆ ನಮ್ಮ ಕೈಯಿಂದ ಒಂದು ಗೇಣು, ಒಂದು ಗೇಣು ಅಂದರೆ ಇಷ್ಟು, ಒಂದು ಚೋಟು ಅಂದರೆ ಇಷ್ಟು, ಅಷ್ಟು ಅಳತೆ ನಾವು ಇದನ್ನು ತೊಗೋಬೇಕು. ಒಂದು ಗೇಣು ಮಾಡ್ತೀವಿ ನೋಡಪ್ಪ, ತಗೊಂಡು ತೋರಿಸ್ತೀನಿ. ಒಂದು ಗೇಣು, ಗೇಣು, ಒಂದು ಚೋಟು, ಇಷ್ಟು ಬರ್ತದೆ ಬತ್ತಿ. ಇಷ್ಟು ಆಗ್ತದೆ ಈಗ, ಇಷ್ಟುದ್ದ. ನಮ್ಮ ಕೈ ಒಂದು ಗೇಣು ಒಂದು ಚೋಟು ಅಷ್ಟು ತೊಗೊಂಡು ಇವು ಇಷ್ಟು ಮುನ್ನೂರ ಅರವತ್ತೈದಲ್ಲಿ ಮಾಡ್ಕೋಬೇಕು ನೀವು. ಒಂದು ದಿವ್ಸಕ್ಕೆ, ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿವಸ. ಈಗ ಹಿಂಗೆ ಮುನ್ನೂರ ಅರವತ್ತೈದಲ್ಲಿ ಮಾಡ್ಕೋಬೇಕು. ಎರಡು, ಮೂರು, ನಾಲ್ಕು, ಐದು, ಅರವತ್ತೊಂದು, ಅರವತ್ತ ಎರಡು, ಅರವತ್ತ ಮೂರು, ಅರವತ್ತ ನಾಲ್ಕು, ಅರವತ್ತೈದು, ಮುನ್ನೂರ ಅರವತ್ತೈದು. ಒಂದು ವರ್ಷಕ್ಕೆ ಎಷ್ಟು ದಿವಸ ಎಷ್ಟು ಇರ್ತಾವೆ ದಿನಗಳು? ಮುನ್ನೂರ ಅರವತ್ತೈದು ದಿವಸ ಇರ್ತಾವೆ. ಮುನ್ನೂರ ಅರವತ್ತೈದು ದಿವಸದಿಂದ ನಮ್ಮ ದೇವರು ಪಾರು ಮಾಡಿದ ಯಾವ ವಿಘ್ನಗಳಿರ್ಲಾರ್ದು ಅಂಥೇಳಿ ಅದಕ್ಕೆ ವೈಕುಂಠ ಏಕಾದಶಿ ದಿವಸ ಈ ಥರ ಸುತ್ತಬೇಕಿದೆ ಬತ್ತಿ. ಈ ಥರ ಸುತ್ತಿ ಇದನ್ನು ಹೆಂಗೆ ಮಾಡ್ಬೇಕಂದ್ರೆ ಹಿಂಗೆ ಸುತ್ತಿ ಇಲ್ಲಿ ನಾಗಪ್ಪನ ಹೆಡಿಗತೆ ಬರ್ಬೇಕದು ಶೇಷದೇವರು. ಈ ಥರ ಈ ಥರ ಈ ಥರ ಮಾಡಿ ನೀವು ಆಮೇಲೆ ಬತ್ತಿ ಹಚ್ಬೇಕಾರೆ ಈ ನಾಗಪ್ಪಗೆ ಹಚ್ಚಬಾರ್ದು. ಇಲ್ಲಿ ಇಲ್ಲೇನಿರುತ್ತಲ್ಲ ಜಾಗ, ಇಲ್ಲಿ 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 ಮಧ್ಯದಲ್ಲಿ ಹೂ ಬತ್ತಿಯರು ಇಡ್ಬೋದು, ಅಥವಾ ನಾವೆಲ್ಲ ಹೇಳ್ಕೊಟ್ಟೇನಿಲ್ಲ ಈಗ ಅಷ್ಟನ ಅಷ್ಟ ಲಕ್ಷ್ಮೀ ಬತ್ತಿ, ಲಕ್ಷ್ಮೀನಾರಾಯಣ ಬತ್ತಿ ಯಾವುದಾದ್ರೂ ಇಲ್ಲಿಟ್ಟು ನೀವು ತುಪ್ಪದಾಗ ತೋಯಿಸ್ಬೇಕು ಇದನ್ನು. ಹಿಂದಿನ ದಿವಸ ತುಪ್ಪದಾಗ ತೋಯಿಸಿಟ್ಟು ಹೆಣ್ಮಕ್ಳು ಹಚ್ಚಬಾರ್ದು ಇದನ್ನು. ಮನೆ ಗಂಡಂದ್ರ ಕೈಲೇ ದೀಪ ಹಚ್ಚಿಸಿ ದೇವ್ರಿಗೆ ಆರತಿ ಮಾಡಿಸಿ ಒಯ್ದು ಮನೆ ಎತ್ತರ ಮೇಲೆ ದೀಪ ಇಡಬೇಕು. ನಾನೇನು ಮಾಡ್ತೀನಿ, ಪ್ರತಿ ವರ್ಷ ಹೆಂಕಪ್ಪಗೆ ಹೋಗ್ತೀನಿ, ನಾನು ಅಲ್ಲೇ ಭೂ ವೈಕುಂಠದಾಗ ಇದು ದೀಪ ಹಚ್ಚಿ ಬರ್ತೀನಿ. ಅದಕ್ಕೆ ನೀವೆಲ್ಲರೂ ಮಾಡಿರಿ, ನಿಮಗೆಲ್ಲರದು ಒಳ್ಳೇದಾಗ್ತದೆ. ಹರೇ ಶ್ರೀನಿವಾಸ.
ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and subscribe to Vidhwani YouTube channel. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.